ಜಾತಿ ಗಣತಿಯ ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಸಚಿವ Priyank Kharge ಕೊಟ್ಟಂತ ಹೇಳಿಕೆ ಇದು. ಲೀಗಲ್ ಟೀಮ್ ಜಾತಿ ಗಣತಿಯನ್ನ ಓದಿರ್ಬೋದು, ಸಚಿವ ಸಂಪುಟ ಸಭೆ ನಂತರ ತೀರ್ಮಾನ ಆಗತ್ತೆ. ಇಷ್ಟೊಂದು ಅವಸರ ಯಾಕೆ ಅಂತ Priyank Kharge ಪ್ರಶ್ನೆ ಮಾಡಿದ್ದಾರೆ. ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಗಣತಿ ಅಲ್ಲ ಅನ್ನೋದು Priyank Kharge ಸ್ಟೇಟ್ಮೆಂಟ್.
ಅದಾದ್ಮೇಲೆ ತೀರ್ಮಾನ ತಗೋತಾರಲ್ಲ, ಯಾಕೆ ಏನಿದೆ ಅಂತ ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಆ ಮಾಹಿತಿ ಬಹುಶಃ ಇವಾಗ ಯಾರನ್ನ ಸಂಪೂರ್ಣವಾಗಿ ಓದಿದರೆ ಬಹುಶಃ ನಮ್ಮ ಲೀಗಲ್ ಟೀಮ್ ಅವ್ರು ಓದಿರ್ಬೋದು ಅಥವಾ ಬ್ಯಾಕ್ವರ್ಡ್ ಇಲಾಖೆದವರು, ಹಿಂದುಳಿದ ವರ್ಗದ ಇಲಾಖೆಯವರು ಓದಿರ್ಬೋದು. ಅದು ಬಿಟ್ಟು ನನ್ನ ಅನಿಸಿಕೆ ಯಾಕಂದರೆ ಅಷ್ಟೊಂದು ವಾಲ್ಯೂಮ್ಗಳಿದೆ, ಪುಟಗಳಿದೆ, ಸಂಪುಟಗಳಿದೆ. ಸೊ ನೋ ಅದು ಓದೋದು ಅಸಾಧ್ಯದ ಮಾತು. ಸೊ ನಾಳೆ ಕ್ಯಾಬಿನೆಟ್ನಲ್ಲಿ ಯಾರ ಬ್ರೀಫಿಂಗ್ ಕೊಡ್ತಾರೆ, ಅದಾದಮೇಲೆ ತೀರ್ಮಾನ ತಗೋತಾರಲ್ಲ, ಯಾಕೆ ಇಷ್ಟು ಅವಸರ, ಯಾಕೆ ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಇದು ಸಮಯ, ಇದು ಜಾತಿ ಗಣತಿ ಅಲ್ಲ. ನಮ್ಮ ಅಭಿಪ್ರಾಯ ಪ್ರಕಾರ ನಾನೇ ಜಾಸ್ತಿ ಇರ್ಬೋದು, ನಿಮ್ಮ ಅಭಿಪ್ರಾಯ ಪ್ರಕಾರ ನೀವೇ ಇರ್ಬೋದು. ಆದರೆ ಅದು ವೈಜ್ಞಾನಿಕವಾಗಿ ಆಗಿದೆಯಾ ಅವೈಜ್ಞಾನಿಕವಾಗಿ
ಜಾತಿ ಗಣತಿಯ ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಸಚಿವ Priyank Kharge ಕೊಟ್ಟಂತ ಹೇಳಿಕೆ ಇದು. ಲೀಗಲ್ ಟೀಮ್ ಜಾತಿ ಗಣತಿಯನ್ನ ಓದಿರ್ಬೋದು, ಸಚಿವ ಸಂಪುಟ ಸಭೆ ನಂತರ ತೀರ್ಮಾನ ಆಗತ್ತೆ. ಇಷ್ಟೊಂದು ಅವಸರ ಯಾಕೆ ಅಂತ Priyank Kharge ಪ್ರಶ್ನೆ ಮಾಡಿದ್ದಾರೆ. ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಗಣತಿ ಅಲ್ಲ ಅನ್ನೋದು Priyank Kharge ಸ್ಟೇಟ್ಮೆಂಟ್.
ಅದಾದ್ಮೇಲೆ ತೀರ್ಮಾನ ತಗೋತಾರಲ್ಲ, ಯಾಕೆ ಏನಿದೆ ಅಂತ ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಆ ಮಾಹಿತಿ ಬಹುಶಃ ಇವಾಗ ಯಾರನ್ನ ಸಂಪೂರ್ಣವಾಗಿ ಓದಿದರೆ ಬಹುಶಃ ನಮ್ಮ ಲೀಗಲ್ ಟೀಮ್ ಅವ್ರು ಓದಿರ್ಬೋದು ಅಥವಾ ಬ್ಯಾಕ್ವರ್ಡ್ ಇಲಾಖೆದವರು, ಹಿಂದುಳಿದ ವರ್ಗದ ಇಲಾಖೆಯವರು ಓದಿರ್ಬೋದು. ಅದು ಬಿಟ್ಟು ನನ್ನ ಅನಿಸಿಕೆ ಯಾಕಂದರೆ ಅಷ್ಟೊಂದು ವಾಲ್ಯೂಮ್ಗಳಿದೆ, ಪುಟಗಳಿದೆ, ಸಂಪುಟಗಳಿದೆ. ಸೊ ನೋ ಅದು ಓದೋದು ಅಸಾಧ್ಯದ ಮಾತು. ಸೊ ನಾಳೆ ಕ್ಯಾಬಿನೆಟ್ನಲ್ಲಿ ಯಾರ ಬ್ರೀಫಿಂಗ್ ಕೊಡ್ತಾರೆ, ಅದಾದಮೇಲೆ ತೀರ್ಮಾನ ತಗೋತಾರಲ್ಲ, ಯಾಕೆ ಇಷ್ಟು ಅವಸರ, ಯಾಕೆ ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಇದು ಸಮಯ, ಇದು ಜಾತಿ ಗಣತಿ ಅಲ್ಲ. ನಮ್ಮ ಅಭಿಪ್ರಾಯ ಪ್ರಕಾರ ನಾನೇ ಜಾಸ್ತಿ ಇರ್ಬೋದು, ನಿಮ್ಮ ಅಭಿಪ್ರಾಯ ಪ್ರಕಾರ ನೀವೇ ಇರ್ಬೋದು. ಆದರೆ ಅದು ವೈಜ್ಞಾನಿಕವಾಗಿ ಆಗಿದೆಯಾ ಅವೈಜ್ಞಾನಿಕವಾಗಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.